Welcome to Good Future Academy, students. ಕೇಂದ್ರ ಸರ್ಕಾರದ ಹುದ್ದೆಗೆ ತರಬೇತಿ ನೀಡುವ ಧಾರವಾಡದ ಏಕೈಕ ಸಂಸ್ಥೆ ಅದುವೇ ಗುಡ್ ಫ್ಯೂಚರ್ ಅಕಾಡೆಮಿ. ಬನ್ನಿ ಸ್ಟೂಡೆಂಟ್ಸ್, ಇವತ್ತು ರೈಲ್ವೆ ಇಲಾಖೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸಲ್ಲಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕರೆದಿದೆ. ಆ ಹುದ್ದೆಗಳಿಗೆ ಎಲಿಜಿಬಿಲಿಟಿ ಏನು, ಏಜ್ ಲಿಮಿಟ್ ಏನು ಮತ್ತು ವೇಕೆನ್ಸಿ ಎಷ್ಟಿದ್ದಾವೆ, ಸ್ಯಾಲ್ರಿ ಮತ್ತು ಎಕ್ಸಾಮ್ ಪ್ಯಾಟರ್ನ್, ಸಿಲೆಬಸ್ ಏನಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ನೋಡೋಣ. ನೋಡ್ರಿ, Government of India, Ministry of Railways, Railway Recruitment Boards, Centralised Employment Notice RPF ಇದನ್ನು ನೋಟಿಫಿಕೇಶನ್ ರಿಲೀಸ್ ಮಾಡಿದೆ. ಇದರಲ್ಲಿ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸಲ್ಲಿ SI ಮತ್ತು constable ಹುದ್ದೆಗಳನ್ನು ಕರೆದಿದೆ. ನೋಡೋಣ ಯಾವ ರೀತಿ ಅಂತ. ನೋಡಿರಿ, First Central Employment Notice RPF 1/2024. ಇದು railway sub inspector opening date of application 15-4-2024. Change of date for submission application 14-5-2024. Closing date May 14 ನಿಮಗೆ 2024ಕ್ಕೆ ಕ್ಲೋಸ್ ಆಗ್ತದೆ. ನೆಕ್ಸ್ಟ್ ನಿಮಗೆ ಒಂದು ವೇಳೆ ಅಪ್ಲಿಕೇಶನಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ನಿಮಗೆ dates for modification of window for correction in application 15-5-2024ರಿಂದ 24-5-2024ರವರೆಗೆ time ಇದೆ. ಹಾಗಾದ್ರೆ ನೋಡಿ, ಸಬ್ ಇನ್ಸ್ಪೆಕ್ಟರು ಪೇ ಲೆವೆಲ್ 6ಅಲ್ಲಿ ಬರುತ್ತೆ. ಅಂದರೆ ಏನು ಮಾಡ್ತದೆ ಕೇಂದ್ರ ಸರ್ಕಾರ? ಎವ್ರಿ 10 ಇಯರ್ಸ್ಗೊಮ್ಮೊಂದು ಪೇ ಕಮಿಷನ್ ಮಾಡ್ತೈತಿ. ಆ ಪೇ ಕಮಿಷನ್ ಒಳಗೆ ಈ ಹುದ್ದೆ, ಅಂದ್ರೆ ಈ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಪೇ ಲೆವೆಲ್ 6ಅಲ್ಲಿ ಬರ್ತೈತಿ. ಹಾಗಾದರೆ ನಿಮಗೆ 35,400 ಬೇಸಿಕ್ ಪೇ ಕೊಡ್ತದೆ. ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ, DA, HRA ಎಲ್ಲ ಸೇರಿಕೊಂಡು ನಿಮಗೆ 60,000 ಸ್ಯಾಲ್ರಿ ಬರುತ್ತೆ. ಹಾಗಾದ್ರೆ ಇದ್ರ ಮೆಡಿಕಲ್ ಸ್ಟ್ಯಾಂಡರ್ಡ್ B1 annexure A ಒಳಗೆ ಕೊಟ್ರೆ ನಿಮಗೆ. ನೆಕ್ಸ್ಟ್ ನಾನು ಫಿಸಿಕಲ್ ಬಗ್ಗೆ ಹೇಳ್ತೀನಿ. ಏಜ್ ನೋಡ್ರಿ, ಏಜು 20ಯಿಂದ 28 ಇಯರ್ಸು, 20ಯಿಂದ 28 ಇಯರ್ಸು. ಹಾಗಾದರೆ ವೇಕೆನ್ಸಿ 452 ವೇಕೆನ್ಸಿಗಳು ಇದ್ದಾವೆ. ಹಾಗೆ ನೋಡ, ಹಂಗಾರೆ constable ನೋಡೋಣ ಈಗ. ನೋಡ್ರಿ, constable ಕೂಡ 15-4-2024 ಅಪ್ಲಿಕೇಶನ್ ಓಪನಿಂಗ್ ಆಗುತ್ತೆ. ಕ್ಲೋಸಿಂಗ್ ಡೇಟು 14-5-2024. ಡೇಟ್ ಆಫ್ ಏನಾದರೂ ನೀವು ಅಪ್ಲಿಕೇಶನಲ್ಲಿ ಮಿಸ್ಟೇಕ್ ಮಾಡಿದರೆ ಮಾಡಿಫಿಕೇಷನಿಗೂ ಕೂಡ, ಅದಕ್ಕೆ ಪ್ರತಿಯೊಂದು ಮಾಡಿಫಿಕೇಷನ್ಗೂ ₹250 ಕಟ್ಟಬೇಕು. ಮಾಡಿಫಿಕೇಷನ್ ಕೂಡ ನಿಮಗೆ 15-5-2024ರಿಂದ 24-5 2000. ಸ್ಟೂಡೆಂಟ್ಸ್, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಕ್ಲೋಸಿಂಗ್ ಡೇಟು 24 ಅಂತ ತಿಳ್ಕೊಬೇಡ್ರಿ. ಕ್ಲೋಸಿಂಗ್ ಡೇಟು 14 5ೇ ಇರುತ್ತೆ. ಬಟ್ ನೀವೇನಾದರೂ ಮಿಸ್ಟೇಕ್ ಮಾಡಿದರೆ ಆ ಮಿಸ್ಟೇಕನ್ನು ಚೇಂಜ್ ಮಾಡಲಿಕ್ಕೆ, ಕರೆಕ್ಷನ್ ಮಾಡಲಿಕ್ಕೆ ಮಾತ್ರ ನಿಮ್ಗೆ ಇದನ್ನು ಟೈಮ್ ಕೊಟ್ಟಿದ್ದು. ಅಂದರೆ ಅಪ್ಲಿಕೇಶನ್ 24-5-2024 ಅಲ್ಲ ಲಾಸ್ಟ್ ಡೇಟು ಇದು. 14-5-2024ರೊಳಗೆ ಅಪ್ಲಿಕೇಶನ್ ಹಾಕಿರಬೇಕು. ಆ ಅಪ್ಲಿಕೇಶನ್ ಏನಾದರೂ ನಿಮ್ಮ ಮಾಡಿಫಿಕೇಷನ್ ಮಾಡೋದಿದ್ರೆ ಇದು ನಿಮ್ಗೆ ಇಷ್ಟು ಡೇಟು 15-5-2024ರಿಂದ 24-5-2024ರವರೆಗೆ ನಿಮ್ಗೆ ಟೈಮ್ ಕೊಟ್ಟಿದ್ದಾರೆ. ಹಾಗಾದರೆ constable ನೋಡ್ರಿ, constable ಪೇ ಲೆವೆಲ್ 3 ಬರುತ್ತೆ. ನಾ ಹೇಳಿದ್ನಲ್ಲ ಆಗಲೇ, ಕೇಂದ್ರ ಸರ್ಕಾರ 10 ವರ್ಷಕ್ಕೊಮ್ಮೆ ಪೇ ಕಮಿಷನ್ ಮಾಡ್ತದಲ್ಲ, ಆ ಪೇ ಕಮಿಷನಲ್ಲಿ ಪೇ ಲೆವೆಲ್ ಅಂತ ಫಿಕ್ಸ್ ಮಾಡುತ್ತೆ ಆಯಾ ಹುದ್ದೆಗಳಿಗೆ. ಅದಕ್ಕೆ ಇದನ್ನು ಪೇ ಲೆವೆಲ್ 3. ಇದಕ್ಕೆ ನಿಮ್ಗೆ ಬೇಸಿಕ್ ಬಂದು 21,700. ಅದಕ್ಕೆ ಇನಿಷಿಯಲ್ ಪೇ ಅಂತಾರ.
ಈ 21,700 ಮೇಲ್ಗಡೆ ನಿಮಗೆ ಕೇಂದ್ರ ಸರ್ಕಾರ ಹೌಸ್ ರೆಂಟ್ ಅಲೌನ್ಸ್ ಅಂತ ಕೊಡುತ್ತೆ, ಆಮೇಲೆ ಡಿಯರ್ನೆಸ್ ಅಲೌನ್ಸ್ ಅಂತ ಕೊಡುತ್ತೆ ಮತ್ತು ಟ್ರಾವೆಲಿಂಗ್ ಅಲೌನ್ಸ್. ಇದೆಲ್ಲ ಸೇರಿಕೊಂಡು ನಿಮಗೆ 35ರಿಂದ 40 ಸಾವಿರ ರೂಪಾಯಿ ನಿಮಗೆ ಇನಿಷಿಯಲ್ ಸ್ಯಾಲ್ರಿ ಸಿಗುತ್ತೆ. ಇದು ಕೂಡ ಮೆಡಿಕಲ್ ಸ್ಟ್ಯಾಂಡರ್ಡ್ B1 annexure ಎಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೆಕ್ಸ್ಟ್ ಹೇಳ್ತೀನಿ ನಾನು. ಹಂಗಾರೆ ಏಜ್ ಎಷ್ಟು? ಇದು 18ರಿಂದ 28 ವರ್ಷಗಳು. 18ರಿಂದ 28 ವರ್ಷ. ಹಾಗಾದ್ರೆ ವೆಕೆನ್ಸಿ ನೋಡ್ರಿ, 4208 ಹುದ್ದೆಗಳು ಖಾಲಿ ಇವೆ. 4800 ಹುದ್ದೆಗಳು, ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಸ್ಟೂಡೆಂಟ್ಸ್. ನೆಕ್ಸ್ಟು ಇದನ್ನು ಯಾವ ಥರ ಅಪ್ಲಿಕೇಶನ್ನು ನೋಡೋಣ. ಸಬ್ ಇನ್ಸ್ಪೆಕ್ಟರ್ ನೋಡಿರಿ, ಒಂದು after the submission of the online application ನಿಮಗೆ ಇಲ್ಲಿ ಅಪ್ಲಿಕೇಶನ್ ಮೋಡಿಫೈ ಮಾಡಲಿಕ್ಕೆ ಎವ್ರಿ ನೋಡ್ರಿ, ಎವ್ರಿ ಮಾಡಿಫಿಕೇಷನ್ ನಿಮ್ಗೆ ₹250 ನೀವು ಕಟ್ಟಬೇಕು. ಹಾಗೆ ಪೇ ಲೆವೆಲ್ 6ನಲ್ಲಿದೆ ಕಾನ್ಸ್ಟೇಬಲ್. ಹಂಗಾರೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ನೋಡಿ. ರಿಕ್ರೂಟ್ಮೆಂಟ್ ಪ್ರೊಸೆಸ್ಸು ಫಸ್ಟ್ ನಿಮ್ಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಆನಂತರ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರ್ತೈತೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ನೆಕ್ಸ್ಟ್ ಹಾಗಾದರೆ ನೋಡ್ರಿ, ಹಂಗೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅಂದ್ವಿ. ಏನಪ್ಪ ಹಂಗಾರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಏನಿರುತ್ತೆ? The standard of examination will be graduation level. Police sub inspector graduation level ಇರುತ್ತೆ. Police sub inspector pattern and syllabus ನೋಡ್ರಿ. ಟೋಟಲ್ ಡ್ಯೂರೇಷನ್ನು 90 ಮಿನಿಟ್ಸು, ಕ್ವಶನ್ಸು 120 ಇರ್ತವೆ. ಆಮೇಲೆ candidate shall be awarded one mark for each correct answer. No mark shall be awarded deduct for questions not. ಯಾವುದು ನೀವು ಒಂದು ಕ್ವಶನಿಗೆ ಒಂದು ಮಾರ್ಕ್ಸು, ಆದರೆ ನಿಮ್ಗೆ ಯಾವುದನ್ನು ಏನು ಮಾಡ್ತಾರಲ್ಲಿ ಡಿಡಕ್ಷನ್ ಮಾಡೋದಿಲ್ಲ. ರಾಂಗ್ ನೀವು ಕ್ವಶನ್ಸ್ ಅಟೆಂಪ್ಟ್ ಮಾಡಲಿಲ್ಲ ಅಂದರೆ ನಿಮಗೆ ಅಲ್ಲಿ ಆನ್ಸರ್ನ ಮಾರ್ಕ್ಸನ್ನು ಕಡಿತಗೊಳಿಸೋದಿಲ್ಲ. ಆಮೇಲೆ there shall be negative marking at one third marks for each wrong answer. ನೀವು ಪ್ರತಿಯೊಂದು ರಾಂಗ್ ಆನ್ಸರ್ಗೆ one third question, one third marks ನಿಮಗೆ ಕಟ್ ಆಗ್ತಾವು. ಆಮೇಲೆ normalisation marks will be done for CBTs held in multiple shifts. ಎಲ್ಲ ಶಿಫ್ಟ್ಗಳು ನಡೆದ ಮೇಲೆ ಅಲ್ಲಿ ನಾರ್ಮಲೈಸೇಷನು ಮಾಡ್ತಾರೆ. Minimum pass percentage for eligibility UR, EWS ಮತ್ತು OBC ಮತ್ತು NCLದವ್ರಿಗೆ ನೋಡ್ರಿ, ಅನ್ರಿಸರ್ವ್ಡ್, ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಮತ್ತು other backward class non creamy layer. ಅಂದ್ರೆ ನಾನ್ ಕ್ರೀಮಿ ಲೇಯರ್ ಅಂದ್ರೆ ಇಲ್ಲಿ 8 ಲಕ್ಷದಿಂದ ಒಳಗಡೆ ಇರಬೇಕು. ಎಕನಾಮಿಕ್ಲಿ ವೀಕರ್ ಸೆಕ್ಷನು 8 ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಇದ್ದವ್ರಿಗೆ ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಬರ್ತದ. You are, unreserved ಇವರೆಲ್ಲ ಸೇರಿಕೊಂಡು minimum passing marks 35% ಇರಬೇಕು. SC, STಗೆ 30% ಇರಬೇಕು. ಹಾಗಾದರೆ ನೋಡಿ, ಸಿಲಾಬಸ್ ನೋಡೋಣ. ಹಂಗಾರೆ ಸಿಲಾಬಸ್ ಎಷ್ಟಿರುತ್ತೆ? ಅರಿಥಮೆಟಿಕ್ಕು 35 ಮಾರ್ಕ್ಸು, ಆನಂತರ general intelligence and reasoning 35 marks, ಆಮೇಲೆ ಜನರಲ್ ಅವೇರ್ನೆಸ್ಸು 50 ಮಾರ್ಕ್ಸು. ಸ್ಟೂಡೆಂಟ್ಸ್ ನೋಡ್ರಿ, ಜನರಲ್ ಅವೇರ್ನೆಸ್ ತುಂಬ ಇಂಪಾರ್ಟೆಂಟು. ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಇಲ್ಲಿ 35 ಮಾರ್ಕ್ಸು, 35 ಮಾರ್ಕ್ಸು, 50 ಮಾರ್ಕ್ಸು. ಇಲ್ಲಿ ರೈಲ್ವೆ ಎಕ್ಸಾಮ್ಸಿಗೆ GK ತುಂಬ ಇಂಪಾರ್ಟೆಂಟು. ನಾ ಈ ಮುಂದಿನ ವಿಡಿಯೋದಲ್ಲಿ ಸಿಲಾಬಸ್ ಇನ್ ಡೀಟೇಲ್, ಸಿಲಾಬಸ್ ಯಾವ ಥರ ಇರುತ್ತೆ, ನಿಮಗೆ ಆ ಸಿಲಾಬಸ್ ಮೇಲ್ಗಡೆ ಕ್ವಶನನ್ನು ಇನ್ ಡೆಪ್ತ್ ಹೆಂಗೆ ಕೇಳ್ತಾನೆ, ನಾವು ಯಾವ ಥರ ಕ್ರ್ಯಾಕ್ ಮಾಡೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಇವಾಗ ಅಪ್ಲಿಕೇಶನ್ ಕರೆದಿದ್ದಾನೆ. ಇದು ಸಿಲಾಬಸ್ಸು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು.
ಇದೇ ಥರ ಸೇಮು ಪೊಲೀಸ್ ಕಾನ್ಸ್ಟೇಬಲ್ಲು, ಆದರೆ ಅದು 10th ಲೆವೆಲಿಗೆ ಇರುತ್ತೆ. ಅದು ಕೂಡ ಅರಿಥಮೆಟಿಕ್ 35 ಮಾರ್ಕ್ಸ್ ಇರುತ್ತೆ, ಜನರಲ್ ಇಂಟೆಲಿಜೆನ್ಸ್ 35 ಮಾರ್ಕ್ಸ್ ಇರುತ್ತೆ, ಜನರಲ್ ಅವೇರ್ನೆಸ್ಸು 50 ಮಾರ್ಕ್ಸ್ ಇರುತ್ತೆ. ಹಾಗಾದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ನೋಡೋಣ. ಫಿಸಿಕಲ್ ಸ್ಟ್ಯಾಂಡರ್ಡ್ ನೋಡ್ರಿ, 1600 ಮೀಟರ್ ರನ್ನಿಂಗ್ ಇರುತ್ತೆ, 6 ಮಿನಿಟ್ಸ್ 30 ಸೆಕೆಂಡ್ಸ್ ಒಳಗೆ ಓಡಬೇಕು. 800 ಮೀಟರ್ಸನ್ನು 4 ಮಿನಿಟ್ಸಲ್ಲಿ ಮತ್ತು ಲಾಂಗ್ ಜಂಪನ್ನು 12 feet 9, 12 feet for male, 9 feet for ಫೀಮೇಲಿಗೆ. High jump 3 feet 9 inch ಮೇಲಿಗೆ, ಫೀಮೇಲಿಗೆ 3 ಫೀಟು. ಆಮೇಲೆ ಹಾಗಾದ್ರೆ ನೋಡಿರಿ, ಹೈಟ್ ಎಷ್ಟು ಇರಬೇಕು, ಆಮೇಲೆ ಚೆಸ್ಟ್ ಎಷ್ಟು ಇರಬೇಕು ನೋಡೋಣ. ಇವಾಗ unreserved economically weaker section OBC ಅವರಿಗೆ ಮೇಲ್ ಕ್ಯಾಂಡಿಡೇಟ್ಗೆ 165 height, 165 centimetre. ನೋಡಿ ಸ್ಟೂಡೆಂಟ್ಸ್, ಇಲ್ಲಿ ಅಗ್ನಿವೀರ್ ಥರ, ಆಮೇಲೆ state government railway sub inspector police ಥರ 168 ಕೇಳಲ್ಲ, 170 ಕೇಳಲ್ಲ. ಇಲ್ಲಿ 165 ಇದೆ. 165 ಹೈಟ್ ಇದ್ದರೂ ಕೂಡ ನೀವು RPF sub inspector ಆಗಲಿಕ್ಕೆ ಎಲಿಜಿಬಲ್, ಒಳ್ಳೆಯ ಹುದ್ದೆ. 165 ಹೈಟ್ ಇದ್ದವರು ಕೂಡ, ಕೆಲವೊಬ್ರು ಹೈಟ್ ಜಾಸ್ತಿ ಕೇಳ್ತಾರೆ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಹೈಟ್ ನೀವು ಕಡಿಮೆ ಅಂದರೆ 165 ಇದ್ದರೂ ಕೂಡ ನೀವು RPF sub inspector ಆಗಲಿಕ್ಕೆ ಎಲಿಜಿಬಲ್ಲು. ಹಾಗೆ ಫೀಮೇಲ್ಸು ನೋಡ್ರಿ, 163 ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಫೀಮೇಲ್ಸದ್ದು. ಇಲ್ಲಿ ಹೈಟು 157 ಇದೆ. ಇದು ಒಂದು ಒಳ್ಳೆಯ ಅವಕಾಶ ನಿಮಗೆ. ಚೆಸ್ಟು 80 ಇರಬೇಕು. ಅನ್ಎಕ್ಸ್ಪೆಕ್ಟೆಡ್ ಇದ್ದಾಗ, ಅನ್ಎಕ್ಸ್ಪಾಂಡೆಡ್ ಇದ್ದಾಗ, ಎಕ್ಸ್ಪಾಂಡ್ ಮಾಡಿದಾಗ ಚೆಸ್ಟು 85 ಇರಬೇಕು. ಹಾಗೆ SC ST ಅವ್ರಿಗೆ ನೋಡ್ರಿ, SC ST ಅವ್ರಿಗೆ ಹೈಟ್ ಇನ್ನೂ ಕಡಿಮೆ ಇದೆ. 160 ಸೆಂಟಿಮೀಟರ್ ಮೇಲ್ ಹೈಟ್ ಇದ್ದರೂ ಕೂಡ SI exam ಬರಲಿಕ್ಕೆ ಎಲಿಜಿಬಲ್ಲು. ಫೀಮೇಲ್ 152 ಸೆಂಟಿಮೀಟರ್ ಇದ್ದರೆ ಸಾಕು. ಇಲ್ಲಿ ನೋಡಿ, ಚೆಸ್ಟ್ ಸೈಜು ಕೂಡ ಕಡಿಮೆ ಕೊಟ್ಟಿದ್ದಾರೆ, 76.2 ಅನ್ಎಕ್ಸ್ಪಾಂಡೆಡ್ ಇದ್ದಾಗ, ಎಕ್ಸ್ಪ್ಯಾಂಡ್ ಮಾಡಿದಾಗ 81.2. ನೋಡಿ ಸ್ಟೂಡೆಂಟ್ಸ್, ಹಾಗಾದ್ರೆ ನೋಡಿರಿ, ಗರ್ವಾಲೀಸು, ಗೂರ್ಖಾಸು, ಮರಾಠಸು ಇವರೆಲ್ಲ ಗುಡ್ಡಗಾಡ ಪ್ರದೇಶ ಜನರಿಗೆ 163 ಹೈಟ್ ಇಟ್ಟಿದ್ದಾನೆ, ಫಿಮೇಲಿಗೆ 155 ಇಟ್ಟಿದ್ದಾನೆ. ಆಮೇಲೆ ಎಕ್ಸ್ಪ್ಯಾಂಡ್ ಚೆಸ್ಟು 80ಯಿಂದ 85 ಇಟ್ಟಿದ್ದಾನೆ ಸ್ಟೂಡೆಂಟ್ಸ್. ನೆಕ್ಸ್ಟ್ ಹಾಗಾದರೆ ಮೆಡಿಕಲ್ ಎಕ್ಸಾಮಿನೇಷನ್. ನೀವೆಲ್ಲ ಈಗ ಏನಾಗ್ತದೆ, ಫಿಸಿಕಲ್ ಆದಮೇಲೆ ನಿಮ್ಗೆ ಮೆರಿಟ್ ಲಿಸ್ಟ್ ಹಾಕ್ತಾರೆ. ಎಲ್ಲ ಮೆರಿಟ್ ಲಿಸ್ಟ್ ಬಂದವರಿಗೆ ಮೆಡಿಕಲ್ ಎಕ್ಸಾಮಿನೇಷನ್ ಕರೀತಾರೆ. ಮೆಡಿಕಲ್ಲು ರೈಲ್ವೆ ಹಾಸ್ಪಿಟ್ಲ್ನಲ್ಲಿ, ರೈಲ್ವೆ ಹಾಸ್ಪಿಟಲ್ ಒಳಗೆ ನೋಡ್ರಿ ಏನೇನು ಇರ್ಬೇಕು ಹಂಗಾರೆ ಮೆಡಿಕಲ್ ಎಕ್ಸಾಮಿನೇಷನ್ ಈಗ ತಿಳ್ಕೊಂಬಿಡ್ರಿ. The wearing glass or having flat foot ಇದ್ರೆ ಬರೋಲ್ಲ. Knock knee, squint eyes, colour blindness and other bodily infirmities are not eligible for the appointment. ನೀವು ಎಕ್ಸಾಮ್ ಬರೋದು, ಆಮೇಲೆ ಎಕ್ಸಾಮ್ ಪಾಸಾಗಿ, ಫಿಸಿಕಲ್ ಪಾಸಾಗಿ, ಮೆಡಿಕಲ್ ಅಂತ ಇರಲ್ಲ, ಯಾರಿಗೇನಂತ ತೊಂದರೆಗಳು ಇರುವುದಿಲ್ಲ. ಆದರೆ ಇವನ್ನ ಗಮನ ಇಟ್ಕೊಳ್ರಿ, ಅಭ್ಯಾಸ ಮಾಡಿರಿ, ನೀವು ಗ್ಯಾರಂಟಿ ಪಾಸ್ ಆಗ್ತೀರಾ. ಇದೆಲ್ಲ ಮುಗಿದ ನಂತರ ನಿಮ್ಗೆ ಮೆಡಿಕಲ್ ಎಕ್ಸಾಮ್ ಅಂದ್ರೆ ನಿಮ್ಗೆ ಟ್ರೈನಿಂಗ್ ಕಳಿಸ್ತಾರೆ, ಆಮೇಲೆ ನಿಮ್ಗೆ ಒಳ್ಳೆ ಜಾಬ್ ಸಿಗ್ತದೆ. ಪ್ರಯತ್ನ ಮಾಡಿರಿ, ಇದೊಂದು ಒಳ್ಳೆಯ ಅವಕಾಶ ನಿಮ್ಗೆ ರೈಲ್ವೆ ಇಲಾಖೆ ಆಗಲಿಕ್ಕೆ. ಮುಂದೆ ನಿಮಗೆ NTPC ಕರೀತಾರೆ. NTPC ಬಗ್ಗೆ ಇನ್ ಡೀಟೇಲ್ ನಮ್ಮ ಗುಡ್ ಫ್ಯೂಚರ್ ಅಕಾಡೆಮಿ ಒಳಗೆ ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು ಆಲ್ರೆಡಿ. ಅದಕ್ಕೆ ಇದು ಬ್ಯಾಚು ನಿಮಗೆ ಮೇ 1ಕ್ಕೆ ನಿಮ್ಗೆ railway police protection force sub inspector ಮತ್ತು constable GD ಎರಡು ಬ್ಯಾಚ್ ಸ್ಟಾರ್ಟ್ ಆಗ್ತವೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ Thanks for watching. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ. Thank you, thank you very much.